ಅದ್ ಯಾವ ಮುಂದೆ ಹೋಗ್ಬಿಟ್ಟು ಅದೇನ್ ಮಾಡ್ತೀರೋ ನೀವಂತೂ.
ಅವರು ಬರ್ಲಿ, ಅವ್ರು ಬರ್ಲಿ, ಒಂಚೂರು ಬನ್ನಿ ಸರ್, ತಾವು ಬನ್ನಿ.
ಮೇಡಮ್, ದುಃಖದ ಸಂಗತಿ, ಚಪ್ಪಾಳೆ ಹೊಡೆಯುವಂತ ವಿಷಯ ಅಲ್ಲ ಇದು.
ಅವ್ರ ಸತ್ತಿದ ದಿನ ಚಪ್ಪಾಳೆ ಹೊಡ್ಕೊಂಡು ಇರ್ತೀರ ನೀವು.
ಅವರು ಕಳ್ಕೊಂಡಂತ ದಿನ ನಮಗೆ.
ಇಲ್ಲ, ತಾವು ಇದು ಮಾಡ್ಲಿಕ್ಕೆ.
ಇನ್ನೆಂತ ಅಯೋಗ್ಯರು ಕರ್ಕೊಂಬಂದು ಅಲ್ಲಿ ಇರ್ಸೋರು ಅಲ್ಲಿಗೆ.
ಚಪ್ಪಾಳೆ ಹೊಡೆದು ಹಾರ ಹಾಕೊಂಡು ಮಾಡೋಂಥ ಕೆಲಸನ ಮೇಡಮ್ ಇದು.
ಬನ್ನಿ ರಾಮಣ್ಣರೇ, ಬನ್ನಿ ಯಾರಾದ್ರೂ.
ಸಿಇಒ ಝೆಡ್ ಪಿ ಆದ ಪ್ರಭು ಅವರೇ, ತುಮಕೂರು ಜಿಲ್ಲೆಯ ಅಡಿಷನಲ್ ಎಸ್ ಪಿ ಆದ ಶ್ರೀ ಮರಿಯಪ್ಪ ಅವರೇ, ಎಲ್ಲ ಜಿಲ್ಲೆಯ ಅಧಿಕಾರಿಗಳೇ, ಸಂಘ ಸಂಸ್ಥೆಯ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರುಗಳು ಮತ್ತು ಎಲ್ಲ ಸಾರ್ವಜನಿಕರು, ನಿಮಗೆಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ, ಇಡೀ ವಿಶ್ವದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೆಯ ಪುಣ್ಯ ಸ್ಮರಣವನ್ನು ನಾವು ಎಲ್ಲರೂ ಇವತ್ತು ಈಗ ತಾನೇ ಮಾಡಿದ್ವಿ. ಒಂದು ಮಾನವೀಯತೆ, ಸಮಾನತೆ, ಮಾನವೀಯತೆ ಮತ್ತು ಸಮಾನತೆ ಇರುವ ಒಂದು ಸಮುದಾಯವನ್ನು ಕಟ್ಟಲಿಕ್ಕೆ ತನ್ನ ಇಡೀ ಜೀವನವನ್ನು ಅರ್ಪಣೆ ಮಾಡಿದ್ದಾರೆ. ಇದು ಎಲ್ಲರಿಗೂ ಗೊತ್ತಿರುವ ವಿಚಾರಣೆ. ಒಂದು ಅತಿ ಬಡವ ಒಂದು ಕುಟುಂಬದಿಂದ ಹುಟ್ಟಿ ಅದನ್ನು ಒಂದು ಸವಾಲಾಗಿ ಅವರು ಅದನ್ನು ಎದುರಿಸಿ ಅವ್ರ ಕೈಯಲ್ಲಿ ಎಷ್ಟು ಆಗುತ್ತೋ, ಈಗ ಅವರು ಇಂಗ್ಲೆಂಡಲ್ಲಿ ಹೋಗಿ ಓದಿದ್ದಾರೆ, ಅಮೆರಿಕಾದಲ್ಲಿ ಹೋಗಿ ಓದಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ನಾವು ಹೇಳೋ ವಿಚಾರಕ್ಕೆ ಒಂದು ತೂಕ ಬರಬೇಕು ಅಂತ ಹೇಳಿದ್ರೆ ನಾವು ಅದಕ್ಕೆ ತಯಾರಿ ಆಗ್ಬೇಕು. ಅದಕ್ಕೋಸ್ಕರ ಅವರು ಎಜುಕೇಶನ್ ಅಲ್ಲಿ ಅವರಿಗೆ ಅವರು ತಯಾರಿ ಮಾಡ್ಕೊಂಡಿದ್ದಾರೆ. ಎಷ್ಟೋ ಒಂದು ಸವಾಲುಗಳಿದ್ರು ಬರೀ ಅದನ್ನು ವೀಕ್ಷಣೆ ಮಾಡಿ ಇಷ್ಟೇ ನಮ್ಮ ಕೈಯಲ್ಲಿ ಆಗುತ್ತೆ, ನಾವು ಹಂಗೆ ನೋಡ್ಕೊಂಡು ಹೋಗೋಣ ಇಡೀ ಜೀವನದಲ್ಲಿ ಅಂತ ಅವರು ಅನ್ಕೊಂಡಿರ್ಲಿಲ್ಲ. ಆ ಸವಾಲನ್ನು ಎದುರಿಸಿ ಹೇಗೆ ಅವರನ್ನು ತಯಾರಿ ಮಾಡಿಕೊಂಡು ಒಂದು ವಿಚಾರವನ್ನು ಹೇಳಿದ್ರೆ ಅದಕ್ಕೆ ತೂಕ ಬರುತ್ತೆ ಅಂತ ಎಲ್ಲ ಅವರು ಯೋಚನೆ ಮಾಡಿ ಇಡೀ ವಿಶ್ವದಲ್ಲಿ ಹೋಗಿ ಎಲ್ಲ ಯೂನಿವರ್ಸಿಟೀಸ್ ಅಲ್ಲಿ ಎಲ್ಲ ಕಲ್ತ್ಕೊಂಡು ಬಂದು ಮತ್ತು ನಮ್ಮ ಭಾರತ ದೇಶದಲ್ಲಿ ಕೂಡ ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಇರಬಹುದು ಅಥವಾ ನಮ್ಮ ಸಂವಿಧಾನ ರಚನೆಯಲ್ಲಿ ಇರಬಹುದು, ಅವರು ಅವ್ರದ್ದೇ ಕೊಡುಗೆ ಬಹಳ ದೊಡ್ಡದು. ಅದಿಲ್ಲದೆ ನಮ್ಮ ಸಮುದಾಯದಲ್ಲಿ ಸ್ವಾತಂತ್ರ್ಯಕ್ಕೆ ಮುಂಚೆ ಏನೇನು ಸವಾಲುಗಳಿತ್ತು, ಅದು ಕಾಸ್ಟ್ ಸಿಸ್ಟಮ್ ಇರ್ಬೋದು, ಅನ್ಟಚಬಿಲಿಟಿ ಇರ್ಬೋದು, ಅಥವಾ ವುಮೆನ್ಗೆ ಏನೇನು ಆಪರೇಷನ್ ಇರ್ಬೋದು, ಅದೆಲ್ಲದಕ್ಕೂ ಒಂದು ಉತ್ತರ ನಮ್ಮ ಸಂವಿಧಾನದಲ್ಲಿ ಇದೆ. ಈಗ ಆರ್ಟಿಕಲ್ ಫಿಫ್ಟೀನ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಪ್ರಿವೆಂಟ್ಸ್ ಡಿಸ್ಕ್ರಿಮಿನೇಷನ್ ಆನ್ ಜೆಂಡರ್. ಅಂದ್ರೆ ಒಂದು ಹೆಂಗಸರು ಅಥವಾ ಗಂಡಸರು ಅಂತ ಯಾವ ರೀತಿಯಲ್ಲಿನೂ ಒಂದು ತಾರತಮ್ಯ ಇರಬಾರ್ದು, ಎಲ್ಲ ರಂಗದಲ್ಲಿ ಕೂಡ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಒಬ್ಬ ಮಹಿಳೆಯರಿಗೆ ಪೇಯ್ಡ್ ಮೆಟರ್ನಿಟಿ ಬೆನಿಫಿಟ್ಸ್ ಅನ್ನು ಅವರು ಫಸ್ಟ್ ಟೈಮ್ ಇಡೀ ಭಾರತ ದೇಶದಲ್ಲಿ ಅವರು ತಗೊಂಡು ಬಂದಿದ್ದಾರೆ, ಮಹಾರಾಷ್ಟ್ರದಲ್ಲಿ ಫಸ್ಟ್ ಟೈಮ್. ಸೊ ಅದೆಲ್ಲ ಮಾಡಿಲ್ಲ ಅಂತ ಹೇಳಿದ್ರೆ ಇವತ್ತು ನಮ್ಮ ಈ ಒಂದು ಕೊಠಡಿಯಲ್ಲಿ ಇಷ್ಟೊಂದು ಮಹಿಳೆಯರು ಇದ್ದಾರೆ, ಅದಕ್ಕೆಲ್ಲನೂ ಕಾರಣಕರ್ತ ಅವರೇ. ಸೊ ಮಹಿಳೆಯರಿಗೆ, ಮಕ್ಕಳಿಗೆ ಮತ್ತು ನಮ್ಮ ಇಡೀ ದೇಶಕ್ಕೆ ಒಂದು ಬಡ ಕುಟುಂಬದಿಂದ ಒಬ್ರು ಈಗ ಒಂದು ಉನ್ನತ ಸ್ಥಾನದಲ್ಲಿ ಯಾವುದೋ ಇರಲಿ, ಈಗ ಪೊಲಿಟಿಕಲ್ ಇರ್ಬೋದು ಅಥವಾ ಎಕ್ಸಿಕ್ಯೂಟಿವ್ ಪೋಸ್ಟ್ ಅಲ್ಲಿ ಇರ್ಬೋದು, ಜುಡಿಷಿಯಲ್ ಅಲ್ಲಿ ಇರ್ಬೋದು, ಅದಕ್ಕೆ ಕಾರಣ ನಮ್ಮ ಸಂವಿಧಾನ, ಅದಕ್ಕೆ ಕಾರಣ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಇವತ್ತು ನಂದು ಅನಿಸಿಕೆ ಏನಂತ ಹೇಳಿದ್ರೆ, ಪ್ರತಿ ಒಂದು ಫ್ಯಾಮಿಲಿಯಲ್ಲಿ, ಪ್ರತಿ ಒಂದು ಕುಟುಂಬದಲ್ಲಿ ಈ ಒಂದು ಏನು ಒಂದು ಆದರ್ಶಗಳು ಇರುವ ಒಬ್ಬ ವ್ಯಕ್ತಿ ಇದ್ರೆ ನಮ್ಮ ಸಮುದಾಯ ಇನ್ನೂ ಒಂದಷ್ಟು ಬೆಳವಣಿಗೆ ಆಗುವ ಸಾಧ್ಯತೆ ಇದೆ ಅನ್ನೋದು ನಂದು ಒಂದು ಏನು ಥಾಟ್ ಪ್ರಾಸೆಸ್. ಮತ್ತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇನ್ನೊಂದು ವಿಚಾರ ಹೇಳಿದ್ದಾರೆ, ಒಬ್ಬ ಮಹಿಳೆ ಎಷ್ಟು ಒಂದು ಪ್ರಗತಿ ಅಥವಾ ಒಂದು ಸಾಧನೆ ಮಾಡ್ತಿದ್ದಾಳೆ ಅಷ್ಟೇ ಆ ಸಮುದಾಯ ಕೂಡ ಪ್ರಗತಿ ಅಥವಾ ಸಾಧನೆ ಮಾಡುತ್ತೆ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ನಾವು ಎಲ್ಲರೂ ಕೂಡ ಇವತ್ತೇನು ನಮ್ಮ ಪುಣ್ಯಸ್ಮರಣ ದಿನ, ಅವ್ರದ್ದೇ ಆದಂತ ಆದರ್ಶಗಳನ್ನು ಇವತ್ತು ಮಾತ್ರ ಅಲ್ಲ, ನಮ್ಮ ಇಡೀ ಜೀವನದಲ್ಲಿ ಪ್ರತಿ ದಿನ ಕೂಡ ನಾವು ಪಾಲನೆ ಮಾಡಬೇಕು. ನಾವೆಲ್ಲ ಹೆಚ್ಚಾಗಿ ಏನು ಆಡಳಿತ ವ್ಯವಸ್ಥೆಯಲ್ಲಿ ಇರುವ ನಾವುಗಳು ಕೂಡ ಇನ್ನೂ ಹೆಚ್ಚಾಗಿ ಅದನ್ನು ಪಾಲನೆ ಮಾಡಬೇಕು. ಹಂಗ್ ಮಾಡಿದ್ರೆ ಮಾತ್ರ ನಮ್ಮ ಸಮುದಾಯ ಇನ್ನೂ ಒಂದಷ್ಟು ಬದಲಾವಣೆ ಆಗುತ್ತೆ, ಇನ್ನೂ ಒಂದಷ್ಟು ನಮ್ಮ ದೇಶ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ ನಿಮ್ಮ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತು.
ಪುಣ್ಯ ಸ್ಮರಣೆಯ ಈ ಸಂದರ್ಭದಲ್ಲಿ ಈ ಸಭಾಂಗಣದಲ್ಲಿ ನಮ್ಮೆಲ್ಲರೊಂದಿಗೆ ಆಸೀನರಾಗಿರುವ ಮಾನ್ಯ ಜಿಲ್ಲಾಧಿಕಾರಿಗಳೇ, ಹಾಗೆ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳೇ, ಅಂಬೇಡ್ಕರ್ ಅವರು ಮೃತರಾದ ದಿನ ಮೃತರಾದ ದಿನ ಅಂದ್ರೆ ಈ ದೇಶದಲ್ಲಿ ಬಹಳ ಜನ ಹುಟ್ಟುತ್ತಾರೆ, ಬಹಳ ಜನ ಸಾಯ್ತಾರೆ. ಹುಟ್ಟಿದಂಥವರೆಲ್ಲರೂ ಸಾಧಕರಾಗಲ್ಲ, ವಿಚಾರಗಳನ್ನ ಹೊರಗಾಕಲ್ಲ. ಸತ್ತವರೆಲ್ಲರೂ ಇಂಥ ಪುಣ್ಯಸ್ಮರಣೆಗೆ ಭಾಜನರಾಗಲ್ಲ. ಈ ದೇಶ ಕಂಡ ಮಹಾನ್ ಮನುಷ್ಯತ್ವವಾದಿ, ಮನುಷ್ಯರನ್ನ ಮನುಷ್ಯರಾಗಿ ಕಾಣಬೇಕು ಅನ್ನಂತಹ ಒಂದು ದಿಟ್ಟವಾದ ನಿರ್ಧಾರವನ್ನು ತೆಗೆದುಕೊಂಡಂತ ವ್ಯಕ್ತಿ, ಇಡೀ ವ್ಯವಸ್ಥೆಯನ್ನ ಎದುರಾಕಿಕೊಂಡಂತ ವ್ಯಕ್ತಿ. ವ್ಯವಸ್ಥೆಯನ್ನ ಎದುರಾಕಿಕೊಂಡಿದ್ದು ಯಾವ ಕಾರಣಕ್ಕೋಸ್ಕರನೂ ಅಲ್ಲ, ಬುದ್ಧನಿಗೋಸ್ಕರ ಅಲ್ಲ, ಇವರಿಗೋಸ್ಕರ ಅಲ್ಲ, ಅಂಬೇಡ್ಕರ್ಗೋಸ್ಕರ ಅಲ್ಲ, ಅಂಬೇಡ್ಕರ್ ಬೆಳೆದು ಬಂದ ಸಮುದಾಯಕ್ಕೋಸ್ಕರ. ಶತಮಾನಗಳು ಅಂತಲ್ಲ, ಶತ ಶತಮಾನಗಳ ಕಾಲದ ಅವಧಿಯಲ್ಲಿ ಇಡೀ ಭಾರತ ದೇಶದ ಇತಿಹಾಸದಲ್ಲಿ, ಇತಿಹಾಸ ಹುಟ್ಟಿಕೊಂಡ ದಿನದಿಂದ ಬುದ್ಧನನ್ನ ಬಿಟ್ಟ ನಂತರ, ಕ್ರಿಸ್ತಪೂರ್ವ ಐದನೇ ಶತಮಾನದ ಬುದ್ಧನ ಬಿಟ್ಟ ನಂತರದ ಎಲ್ಲ ಆಳ್ವಿಕೆಗಳನ್ನ ಕಂಡಂತಹ, ಓದಿದಂತಹ, ತಿಳ್ಕೊಂಡಂತಹ ಬುದ್ಧಿವಂತ ತುಂಬಾ ನಿಮ್ನ ವರ್ಗದ ವ್ಯಕ್ತಿ, ಅಷ್ಟೆಲ್ಲ ತಿಳ್ಕೊಂಡಂತಹ ಆ ವ್ಯಕ್ತಿ ಈ ದೇಶದಲ್ಲಿ ಈ ಜನರು ಮಾಡ್ತಿರುವಂತಹ ಕಿತಾಪತಿ, ಜನರು ಜನರ ಜೀವನದೊಂದಿಗೆ ನಡೆಸುವಂತಹ ಒಂದು ದೌರ್ಜನ್ಯ, ದಮನಕಾರಿ ನೀತಿ, ಮೇಲೆ ಒಂದು ಒಳಗೊಂದು, ಮೇಲೊಂದು ಒಳಗೊಂದು, ಹೇಳುವುದು ಒಂದು ಮಾಡುವುದು ಒಂದು, ಇಂತಹ ಒಂದು ವ್ಯವಸ್ಥೆ, ಅಸಮಾನತೆ, ಜಾತ್ಯತೀತತೆ, ವಿಶೇಷವಾಗಿ ಹೇಳೋದಾದರೆ ಅಸ್ಪೃಶ್ಯತೆ. ಅಸ್ಪೃಶ್ಯತೆ ಅಂತಕ್ಕಂತಹದರ ವಿರುದ್ಧವಾಗಿ ಯಾರಾದರೂ ತೊಡೆ ತಟ್ಟಿ ಒಂದು ದೊಡ್ಡ ಸಮುದಾಯಕ್ಕೆ, ದೊಡ್ಡ ಮಾನಸಿಕ ಸಮುದಾಯಕ್ಕೆ, ದಮನಕಾರಿ ಸಮಾಜಕ್ಕೆ ಏನಾದರೂ ಶೆಡ್ಡೊಡೆದರೆ ಅವರೊಬ್ಬರಿಗೋಸ್ಕರ ಅಲ್ಲ, ಇಡೀ ಸಮುದಾಯಕ್ಕೋಸ್ಕರ, ತುಳಿತಕ್ಕೆ ಒಳಗಾದವರ ಪರವಾಗಿ ಶೆಡ್ ಹೊಡೆದಂತ ವ್ಯಕ್ತಿ Dr b r ambedkar.
ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಶುಭಾ ಕಲ್ಯಾಣ್ ಮೇಡಮ್ ಅವರೇ, ಅಡಿಷನಲ್ ಎಸ್ ಪಿ ಅವರಾದಂಥ ಮರಿಯಪ್ಪ ಅವರೇ, ನಮ್ಮ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿ ಬಂಧುಗಳೇ, ಎಲ್ಲ ಸಂಘಟನೆಗಳ ಮುಖಂಡರು ಹಾಗೂ ಪದಾಧಿಕಾರಿಗಳೇ ಹಾಗೂ ನಾಗರಿಕ ಬಂಧುಗಳೇ, ಇವತ್ತು ಭಾರತ ರತ್ನ ಬಾಬಾ ಸಾಹೇಬ್ ಅವರ ಮಹಾಪರಿನಿರ್ವಾಣ ದಿನವನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಆಚರಣೆ ಅನ್ನೋದಕ್ಕಿಂತನೂ ಅದು ಒಂದು ಶೋಕದ ಒಂದು ದಿನ. ಆ ದಿನ ಅವರ ಕೊಡುಗೆಯನ್ನ, ಅವರು ಇಡೀ ಪ್ರಪಂಚಕ್ಕೆ ಕೊಟ್ಟ ಸಂದೇಶವನ್ನ ಸ್ಮರಿಸ್ಕೊಳ್ಳುವಂಥದ್ದು ಮತ್ತು ಆ ದಾರಿನಲ್ಲಿ ನಡೆಯೋದಕ್ಕೆ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡುವಂಥ ಒಂದು ದಿನಾಚರಣೆಯನ್ನಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ನನ್ನ ಭಾವನೆ. ಈಗಾಗಲೇ ನಮ್ಮ ಜೆ ಡಿ ಅವರು ಮಾತಾಡ್ತಾ ಹೇಳಿದ್ರು, ಬುದ್ಧನಿಗೆ ಬಿಟ್ರೆ ಮಹಾಪರಿನಿರ್ವಾಣವನ್ನು ನಾವು ಆಚರಣೆ ಮಾಡುವಂಥದ್ದು ಬಾಬಾ ಸಾಹೇಬ್ರಿಗೆ ಅಂತ. ಅಂದ್ರೆ ಯಾವ ವ್ಯಕ್ತಿ ನಾವು ದೇವರನ್ನ ಕಾಣಲಿಕ್ಕೆ ಪ್ರಯತ್ನ ಮಾಡ್ತೀವಿ, ದೇವ್ರ ಹತ್ರ ಬೇಡ್ಕೊಳ್ತೀವಿ, ನನಗೆ ಒಳ್ಳೆಯ ಶಿಕ್ಷಣ ಕೊಡು, ಕೆಲಸದ ಒಂದು ಒಳ್ಳೆ ದುಡಿಮೆಗೆ ಶಕ್ತಿಯನ್ನ ಕೊಡು, ಜೀವನ ನಿರ್ವಹಣೆಗೆ ಸುಖ ಸಂತೋಷವನ್ನ ಕೊಡು ಅಂತೇಳಿ. ದೇವರಿದಾನೋ ಇಲ್ವೋ ಅನೇಕ ಧರ್ಮಗಳಲ್ಲಿ ಅವರವರ ಪರಿಭಾವನೆಗೆ ಅನುಕೂಲವಾಗಿ ಅವರವರ ಪರಿಭಾವನೆಗೆ ತಕ್ಕಂತೆ ದೇವರನ್ನ ನಾವು ಕಂಡ್ಕೊಂಡಿದ್ದೇವೆ. ಬೇರೆ ಬೇರೆ ಧರ್ಮಗಳು ಬೇರೆ ಬೇರೆ ರೀತಿ ಕಂಡ್ಕೊಂಡಿದೆ. ಆದ್ರೆ ನಮ್ಮ ಕಣ್ಣಿಗೆ ಕಾಣುವಂತೆ ಆ ಎಲ್ಲ ದೇವರು ಕೊಡಬೇಕಾದಂತ ಅವಕಾಶವನ್ನ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸಂವಿಧಾನ. ಇಷ್ಟೂ ಜನಕ್ಕೆ ಅವಕಾಶವನ್ನ ಕೊಟ್ಟು ಒಬ್ಬ ಅಧಿಕಾರಿಯಾಗಿ ನಾನು ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ, ನಾನು ಇವತ್ತು ನಿಂತು ತಮ್ಮ ಮುಂದೆ ಮಾತಾಡ್ಲಿಕ್ಕೆ, ಒಬ್ಬ I A S ಅಧಿಕಾರಿಯಾಗಿ ನಿಂತ್ಕೊಳ್ಳಿಕ್ಕೆ ನನಗೆ ಅವಕಾಶ ಕೊಟ್ಟಂಥದ್ದು ಸಂವಿಧಾನ. ಹಾಗಾಗಿ ದೇವರು, ನಾನಾಗ್ಲೇ ಹೇಳಿದಂತೆ ನಾವು ನೋಡೋದ್ ನೋಡದೆ ಇರುವಂತ ದೇವರದು. ಆದ್ರೆ ನಾವು ನೋಡಿರೋ ದೇವರ ರೀತಿನಲ್ಲಿ ಅನೇಕ ಜೀವಗಳಿಗೆ, ತುಳಿತಕ್ಕೊಳಗಾದವರಿಗೆ, ದೀನ ದಲಿತರಿಗೆ, ಬಡವರಿಗೆ, ಮಹಿಳೆಯರಿಗೆ, ಕಾರ್ಮಿಕ ವರ್ಗದವರಿಗೆ, ಶ್ರಮಿಕರಿಗೆ, ಈ ರೀತಿ ಎಲ್ಲ ವರ್ಗದ ಸಮಾಜದ ಎಲ್ಲ ವರ್ಗಗಳಿಗೆ ಶಕ್ತಿಯನ್ನ ತುಂಬೋದ್ರ ಮೂಲಕ ಪ್ರತ್ಯಕ್ಷ ದೇವರಾಗಿ ಅವ್ರು ಇರೋದ್ರಿಂದ, ಹಾಗಾಗಿ ಬುದ್ಧನಿಗೆ ಕೊಟ್ಟಂತ ಮಹಾಪರಿನಿರ್ವಾಣ. ಮಹಾಪರಿನಿರ್ವಾಣ ಅಂದ್ರೆ ಅವ್ರು ಹೇಳಿದಂತೆ ಅದು ದೇವರ ದೇವರ ಸಮೀಪ ಹೋಗುವಂತದ್ದು.
ಆ, ಆತ್ಮ ಭೌತಿಕವಾಗಿ ಜೀವ ಹೋದ್ಮೇಲೆ ಆ ಜೀವ ದೇವರನ್ನ ಸೇರುವಂತಹದ್ದೇ ಮಹಾಪರಿನಿರ್ವಾಣ. ಸೊ ಆ ರೀತಿ ಅವರಿಗೆ ಆ ಒಂದು ಅವರ ಕೊಡುಗೆ, ಅವರ ಒಂದು ನಿಸ್ವಾರ್ಥ ಸೇವೆ, ಅವರು ಈ ದೇಶಕ್ಕೆ ಹಾಕಿಕೊಟ್ಟ ಭದ್ರ ಬುನಾದಿ ಏನಿದೆ, ಬಹುಶಃ ಇಷ್ಟು ವೈವಿಧ್ಯತೆಗಳ ಮಧ್ಯೆ ಇಡೀ ಯುರೋಪ್ ಖಂಡದಲ್ಲಿರುವಷ್ಟು ವೈವಿಧ್ಯತೆ ಒಂದು ದೇಶದಲ್ಲಿದೆ. ಯುರೋಪ್ ಖಂಡದಲ್ಲಿ ಒಂದೊಂದು ದೇಶಗಳು, ಒಂದೊಂದು ಭಾಷೆ, ಒಂದೊಂದು ಸಂಸ್ಕೃತಿ, ಒಂದೊಂದು ಪರಂಪರೆ, ಒಂದೊಂದು ಆಚರಣೆ, ಅಷ್ಟು ವೈವಿಧ್ಯತೆ ಬರೀ ಒಂದು ದೇಶದಲ್ಲಿದೆ. ಹಾಗಾಗಿ ನಮ್ಮ ದೇಶವನ್ನ ಉಪಖಂಡ ಅಂತ ಕರೆದಿದ್ದಾರೆ. ಒಂದು ಖಂಡಕ್ಕೆ ಕೊಡ್ಬೋದಾದಂತ, ಒಂದು ಖಂಡದಲ್ಲಿರ್ಬೋದಾದಂತ ವೈವಿಧ್ಯತೆ ಒಂದೇ ದೇಶದಲ್ಲಿದೆ. ಅಂತ ವೈವಿಧ್ಯತೆಯನ್ನ ಏಕೀಕರಣಗೊಳಿಸಿ ಎಲ್ಲರಿಗೂ ಸಮಾನತೆ ಅವಕಾಶಗಳನ್ನ ಕೊಡಕ್ ಸಾಧ್ಯ ಆಗಿರುವಂತದ್ದು ಅದು ಭಾರತ ಸಂವಿಧಾನದಿಂದ ಮಾತ್ರ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ. ಅದನ್ನ ಅದರ ನೇತೃತ್ವವನ್ನು ವಹಿಸಿ ಅದನ್ನ ಕೊಟ್ಟಂತ, ಕೊಡುಗೆ ಕೊಟ್ಟಂತ ಬಾಬಾ ಸಾಹೇಬ್ರನ್ನ, ಅವರ ಒಂದು ಸಂದೇಶಗಳನ್ನ, ಅವರ ಒಂದು ಕೊಡುಗೆಗಳನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ಬೇಕು. ಮತ್ತೆ ಅವ್ರು ಇನ್ನೊಂದು ದೊಡ್ಡ ಉದಾಹರಣೆಯಾಗಿ ಇಡೀ ಪ್ರಪಂಚಕ್ಕೆ ನಿಲ್ತಕ್ಕಂಥದ್ದು, ಬಹುಶಃ ಯಾವುದೋ ಒಬ್ಬ ವ್ಯಕ್ತಿ ಅತ್ಯಂತ ಒಬ್ಬ ಮನುಷ್ಯ ಎಷ್ಟು ತಳಮಟ್ಟದಲ್ಲಿ ಬಡತನದಲ್ಲಿ ಇರ್ಬೋದೋ ಅಷ್ಟು ಬಡತನದಲ್ಲಿದ್ದು, ಒಬ್ಬ ವ್ಯಕ್ತಿ ಎಷ್ಟು ಉನ್ನತ ಸ್ಥಾನಕ್ಕೆ ಏರ್ಬೋದೋ ಅಷ್ಟು ಎತ್ತರವನ್ನ ಏರಿದಂತ ಏಕೈಕ ವ್ಯಕ್ತಿ ಅಂತಕ್ಕಂಥದ್ದು ನನಗೆ ಬಹಳ ಅವ್ರ ಬಗ್ಗೆ ನಮ್ಗೆಲ್ಲ ಹೆಚ್ಚು ಗೌರವವನ್ನು ತರುವಂತಹದ್ದು. ಅಂದ್ರೆ ಅವರು ಅವರ ಬಾಲ್ಯವನ್ನ ಬರೀತಾರೆ ಅನೇಕ ಕಡೆಗಳಲ್ಲಿ, ಚೀಲದ ಮೇಲೆ ಕೂತ್ಕೊಂಡು ಯಾವುದೋ ಒಂದು ಮೂಲೆನಲ್ಲಿ, ಶಾಲೆಯ ಕ್ಲಾಸ್ ರೂಮ್ ಒಳಗಡೆನೂ ಹೋಗಂಗಿಲ್ಲ, ಕಿಟಕಿಗಳಿಂದ ಪಾಠ ಕಲಿಬೇಕು, ಬಾಗಿಲಿಂದ ಹೊರಗೆ ಕೂತ್ಕೊಂಡು ಪಾಠ ಕಲಿಬೇಕು. ಅಂತ ಸಂದರ್ಭಗಳಲ್ಲಿ ಅಂತ ಎಲ್ಲ ನೋವುಗಳನ್ನ, ಅಂತ ಎಲ್ಲ ಆಚರಣೆಗಳನ್ನ ಅನುಭವಿಸಿ ಅವರು ಯಾರೂ ಎತ್ತರಕ್ಕೆ ಹೋಗದಂತಷ್ಟು ಮಟ್ಟಿಗೆ ಶಿಕ್ಷಣ ಕ್ಷೇತ್ರದಲ್ಲಿ, ಜ್ಞಾನದ ಕ್ಷೇತ್ರದಲ್ಲಿ ಅವರು ಸಾಧನೆಯನ್ನ ಮಾಡಿ ಅಷ್ಟು ಪದವಿಗಳು, ಅಷ್ಟು ಉನ್ನತ ವ್ಯಾಸಂಗ, ಅಷ್ಟು ಜ್ಞಾನ ಅದನ್ನೆಲ್ಲ ಸಂಪಾದಿಸಿ ಅವರು ನಮಗೆ ಅವರ ಅನುಭವದ ರಸಗಟ್ಟಿಯನ್ನ ನಮಗೆ ಸಂವಿಧಾನದ ಸ್ವರೂಪದಲ್ಲಿ ನಮಗೆ ಕೊಟ್ಟಿದ್ದಾರೆ. ಇವತ್ತು ಕೂಡ ಭಾರತದಲ್ಲಿ ಪ್ರತಿ ಪ್ರಜೆಗೆ ಒಂದು ಆತ್ಮವಿಶ್ವಾಸ, ನಾನು ಮೇಲೆದ್ದೇಳ್ತೀನಿ, ನಾನು ಸುಖ ನೆಮ್ಮದಿ ಸಂತೋಷದಿಂದ ಬಾಳ್ತೇನೆ, ಸಹಬಾಳ್ವೆಯಿಂದ ಜೀವನ ಸಾಗಿಸ್ತೇನೆ ಅನ್ನೋ ಆಶಾಭಾವನೆ ಬರ್ತಕ್ಕಂಥದ್ದು ಅದು ಸಂವಿಧಾನದಿಂದ. ಹಾಗಾಗಿ ಮತ್ತೊಮ್ಮೆ ಆ ದಿವ್ಯ ಚೇತನಕ್ಕೆ ನಾವೆಲ್ಲ ಕೂಡ ಸ್ಮರಿಸ್ತಾ ಅವರ ಕೊಡುಗೆಗಳನ್ನ, ಅವ್ರು ಹಾಕಿಕೊಟ್ಟ ದಾರಿಯನ್ನ ನಮ್ಮ ನಮ್ಮ ಜೀವನಗಳಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಒಂದು ಅಲ್ಪ ಪ್ರಯತ್ನವನ್ನಾದ್ರೂ ನಾವೆಲ್ಲ ಮಾಡೋಣ ಅಂತ ಹೇಳ್ತಾ.
ಶಾಂತಿ ಸಿಗ್ಲಿ ಅಂತ ಹೇಳಿ ಒಂದು ನಿಮಿಷದ ಮೌನಾಚರಣೆಯನ್ನ ಎಲ್ಲರೂ ಮಾಡ್ಬೇಕು ಅಂತ ಹೇಳಿ ಕೇಳ್ಕೊತಾರೆ.